ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಅಧ್ಯಕ್ಷರೇ, ಧನ್ಯವಾದಗಳನ್ನು ಹೇಳ ಬಯಸ್ತೀನಿ ಮಾನ್ಯ ಅಧ್ಯಕ್ಷರೇ.
ಬಂದ್ರ ಇಬ್ಬರು ಬಂದ್ರ?
ಈಗ ಆಲ್ರೆಡಿ ಕಬ್ಬಿನ ಬಗ್ಗೆ, ಕಬ್ಬಿನ ಕಾರ್ಖಾನೆಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ ಮಾನ್ಯ ಅಧ್ಯಕ್ಷರೇ. ನನಗ ಗೊತ್ತಿದ್ದ ಮಟ್ಟಿಗೆ ಮಾನ್ಯ ಅಧ್ಯಕ್ಷರೇ, ಕಾರ್ಖಾನೆಗಳನ್ನು ಉಳಿಬೇಕು, ರೈತರನ್ನೂ ಬದುಕಬೇಕು. ಈ ಸಿದ್ಧಾಂತದಿಂದ ಹೋದಾಗ ಮಾತ್ರ ಎಲ್ಲರೂ ಬದುಕಲಿಕ್ಕೆ ಸಾಧ್ಯ ಅದ. ಇಲ್ಲ ಅಂದ್ರೆ ಒಂದನ್ನ ಸಾಯಿ ಹೊಡೆದು ಇನ್ನೊಂದು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎರಡೂ ಜೊತೆ ಜೊತೆಯಾಗಿ ತಜ್ಞರನ್ನ ಒಂದು ಕಮಿಟಿ ಮಾಡಿ ಯಾವ ಸಾಧ್ಯತೆ ಸಾಧ್ಯತೆ ಐತಿ ಅನ್ನುವಂಥದ್ದನ್ನ ಅದನ್ನು ಮಾಡ್ಕೊಂಡು ಹೋಗ್ಬೇಕೆ ವಿನಾ ಒಂದನ್ನು ಹಾಳು ಮಾಡಿ ಇನ್ನೊಂದು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿ ನಾನು ಹೇಳ ಬಯಸ್ತೇನೆ. ಮತ್ತು ಇದೇ ಮಾನ್ಯ ಅಧ್ಯಕ್ಷರೇ, ಮಹಾರಾಷ್ಟ್ರದೊಳಗ ಮೂರು ಸಾವಿರದ ನಾಲ್ಕುನೂರು ಐದುನೂರು ಕೊಡ್ತಾರೆ, ಉತ್ತರ ಪ್ರದೇಶದಾಗ ಮೂರುವರೆ ಸಾವಿರ ಕೊಡ್ತಾರೆ, ಹರಿಯಾಣದಾಗ ಮೂರು ಸಾವಿರದ ಆರುನೂರು ಏಳ್ನೂರು ಕೊಡ್ತಾರೆ.
Three twenty four section
ಯಾಕ ಯಾಕ ಇಳುವರಿ ಒಂದೇ ಹೇಳಬೇಡ್ರಿ ನೀವು. ಇಳುವರಿ ನಮ್ಮದು ಶ್ರೇಷ್ಠ ಇಳುವರಿ ಬಂದಿದ್ದ ಪ್ರದೇಶದ ಅಲ್ಲಿ ಕಾರಣ ಏನದ, ಅಲ್ಲಿ ಸರ್ಕಾರಗಳು ಸ್ಪಂದನೆ ಮಾಡ್ತಾವ. ಅಲ್ಲಿ ಉದಾಹರಣೆಗಾಗಿ ಸಕ್ಕರೆ ಕಾರ್ಖಾನೆ ಅವ್ರು ನೀವು ಕೇಳ್ರಿ, ಆರೂವರೆ ರೂಪಾಯಿ ಯೂನಿಟ್ ವಿದ್ಯುತ್ ಖರೀದಿ ಮಾಡ್ತಾರೆ ಮಹಾರಾಷ್ಟ್ರದವರು. ಕರ್ನಾಟಕದವರು ವಿದ್ಯುತ್ ಖರೀದಿ ಮಾಡ್ತಾ ಇಲ್ಲ. ಅದನ್ನ ಬ ಅದ್ರ ಬಗ್ಗೆ ನೀವು ಹೇಳ್ರಿ. ಎಥನಾಲ್ನು ಕೇಂದ್ರ ಸರ್ಕಾರ ಬೇರೆ ಬೇರೆ ರಾಜ್ಯದವ್ರು ಖರೀದಿ ಮಾಡಿದಟ್ಟು ಮಾಡಬೇಕು. ಅದರ ಪರವಾಗಿಯೂ ನಾನು ಹೇಳ ಬಯಸ್ತೇನೆ. ಮತ್ತು ನೀವು ಈ ರೇಟವನ್ನು ಘೋಷಣೆ ಮಾಡೋ ಮುಂದೆ ನೀವೇನು ಹೇಳಿರಿ, ಮುಖ್ಯಮಂತ್ರಿಗಳು, ನೀವು ಕ ಸಕ್ಕರೆ ಮಂತ್ರಿಗಳು ಏನು ಹೇಳಿರಿ, ನಿಮಗೆ ಮೂವತ್ತೊಂದು ರೂಪಾಯಿ ರೇಟ್ ಇದ್ದದ್ದು ಸಕ್ಕರೆ ನಾವು ನಲವತ್ತೊಂದು ರೂಪಾಯಿ ಮಾಡಿಕೊಡ್ತೀವಿ, ನೀವು ಈ ರೇಟ್ ಒಪ್ಕೊಳ್ರಿ ಅನ್ನುವಂಥದ್ದು ಪ್ರೆಷರ್ ಮಾಡಿ ಜೋರು ಮಾಡಿ ಒಪ್ಸ್ಯಾರಿ ಅವ್ರನ್ನ. ಕೇಳ್ರಿ, ಅವ್ರನ್ನ ಕೊಟ್ಟು ಹೇಳ್ಯಾರ ಇಲ್ಲೋ ಅವ್ರನ್ನ ಕೇಳಿ ಹೇಳ್ರಿ ನೀವು. ಅದರಿಂದ ಈ ರೀತಿ ಎಲ್ಲ ಒಂದು ಐದು ರಿಯಾಯಿತಿ ನಿಮಗೆ ಕೊಡ್ತೀವಿ, ನೀವು ಒಪ್ಕೊಳ್ರಿ ಅಂತ ಜೋರು ಮಾಡಿ ನೀವು ಒಪ್ಸು ಒಪ್ಸಿದ ನಂತರ ಆ ಕಾರ್ಖಾನೆಗಳು ಹಾಳಾದ ರೈತರು ಉಳಿತಾರೆ ಅನ್ನುವಂಥದ್ದನ್ನು ನೀವು ವೈಜ್ಞಾನಿಕವಾಗಿ ಎದೆ ಮುಟ್ಕೊಂಡು ಹೇಳ್ರಿ, ಅವರು ಉಳಿಬೇಕಲ್ಲ. ಆದ್ದರಿಂದ ರೈತರಿಗೆ ತ್ರಾಸದ. ಈಗೆಲ್ಲ ಲೇಬರ ಜಾಸ್ತಿ ಆಗ್ಯಾರ, ಗೊಬ್ಬರ ಹಾಕೋದು ಲೇಬರ್ದು ಎಲ್ಲನೂ ಅವ್ರಿಗೆ ತೊಂದರೆಗಳು ಭಾಳ ಅದಾವ. ರೈತರ ಬಗ್ಗೆ ನಮ್ದೇನೂ ವಿರೋಧ ಇಲ್ಲ. ಆದರೆ ನೀವು ಹದಿನೇಳು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಒಂದು ಟನ್ ಕಬ್ಬಿನಿಂದ ಈ ಈ ಸರ್ಕಾರದ ಟ್ಯಾಕ್ಸ್ ಬರ್ತದ. ನೀವು ಕೊಡ್ರಿ ಒಂದು ಸಾವಿರ ರೂಪಾಯಿ, ಅದ್ರಾಗ ಐದುನೂರು ರೂಪಾಯಿ ನೀವು ಕೊಡ್ರಿ. ಉಳಿದಾರ ಮಹಾರಾಷ್ಟ್ರ ಹೋಗು, ಉತ್ತರ ಪ್ರದೇಶ, ಹರಿಯಾಣ, ಪಂಜಾಬ್ದವ್ರು ಹೆಂಗೆ ಕೊಡ್ತಾರೆ, ನೀವು ಕೊಡ್ರಲ್ಲ ಒಂದು ಐದುನೂರು ರೂಪಾಯಿ ಕೊಡ್ರಿ.
ಸ್ವಲ್ಪ ಲೆಕ್ಕಪತ್ರ ಕೊಡ್ರಿ
ಆಯ್ತು
ರೈತರಿಗೆ ಕಾಪಾಡುವಂತ ಕೆಲಸ ಮಾಡ್ಬೇಕು.
ದಯಮಾಡಿ. ಲೆಕ್ಕ ಅಲ್ಲ ಅಲ್ಲ ಹದಿನೇಳು ಹದಿನೆಂಟು ಸಾವಿರ ಅಂದ್ರೆ
ನಿಂದ
ಆಯ್ತು.
ಜಿ ಟಿ ಪಾಟೀಲ್ ಅವರೇ,
ದಯಮಾಡಿ ಆ ಲೆಕ್ಕಪತ್ರ ಕೊಡಿ,
ನೀವು ತಡ್ರಿ, ನಾ ಮಾತಾಡ್ತಾರೆ, ನೀವೇ ಉತ್ತರ
ಅವ್ರು ಮಾತಾಡ್ಲಿ, ಯಾಕೆ ಅಡ್ಡಿಪಡಿಸ್ತೀರಿ?
ಲೆಕ್ಕಪತ್ರ ಕೊಡಿ.
ಕೊಡ್ರಿ.
ಅವ್ರು ಮಾತಾಡ್ಲಿಕ್ಕೆ ಬಿಡಿ.
ನಮ್ಮ ನಮ್ಮ ದೃಷ್ಟಿಯೊಳಗೆ ನಾನು ಎಲ್ಲ ಕಡೆ ವಿಚಾರ ಮಾಡಿದಾಗ ಈ ರೀತಿ ವ್ಯತ್ಯಾಸಗಳದಾವ. ನಮ್ಮ ಬಾಜುನ ಮಹಾರಾಷ್ಟ್ರದ ಅವರು ಮೂರ್ ಸಾವಿರದ ನಾಲ್ಕುನೂರು ಘೋಷಣೆ ಮಾಡ್ಯಾರ ಮೊದಲ ಅಡ್ವಾನ್ಸ್. ಯಾಕಂದ್ರೆ ಅವ್ರ ನೆರವಿಗೆ ಅಲ್ಲಿ ಸರ್ಕಾರದ. ಆ ರೀತಿ ಸರ್ಕಾರ ಕಾರ್ಖಾನೆಗಳ ನೆರವಿಗೆ ನೀವು ಬರ್ರಿ, ರೈತರಿಗೆ ಕೊಡ್ರಿ, ಅದನ್ನು ಪಾಸ್ ಮಾಡಿ ಈಗ ಹೇಳಿದಾರಲ್ಲ ಬಸನಗೌಡರು, ನೇರವಾಗಿ ರೈತರಿಗೆ ಕೊಡ್ರಿ, ನೀವು ಕರೆಂಟ್ ಖರೀದಿ ಮಾಡ್ರಿ, ನೇರವಾಗಿ ರೈತರಿಗೆ ಕೊಡುವಂತ ಕೆಲಸ ನೀವು ಮಾಡಿದ್ರ ಅವ್ರು ಮಾಡ್ತಾರ. F R P F R P ರೇಟನ್ನ ಭಾರತ ಸರ್ಕಾರ ಕೇವಲ ಕರ್ನಾಟಕ ಕಟ್ಟ ಕೊಟ್ಟದ, ಇಡೀ ದೇಶದ ಮೂವತ್ತು ರಾಜ್ಯಗಳಿಗೂ ಸಹಿತ ಎಫ್ ಆರ್ ಪಿ ರೇಟ್ ಒಂದೇ ಇರ್ತವೆ. ಹೆಚ್ಚು ಕಡಿಮೆ ಯಾಕೆ ಆಗ್ತದೆ ಅನ್ನುವಂಥದ್ದನ್ನ ಆಲೋಚನೆ ನಾವೆಲ್ಲ ವೈಜ್ಞಾನಿಕವಾಗಿ ಮಾಡ್ಬೇಕಲ್ಲ. ನಾವು ಯಾವುದೋ ಚುನಾವಣೆ ಆಸೆಯಿಂದ ರೈತರನ್ನ ನಾವು ಏನಾದರೂ ವ್ಯತ್ಯಾಸ ಸುಳ್ಳು ಹೇಳಿದ್ರ ನಾಳೆ ನಮ್ಮ ಮೈನೇ ತತ್ತದು, ನಮ್ಮ ರೈತರನ್ನ ಹಾಳಾಕಾರ. ಅದಾಗಬಾರದಂತ ಉದ್ದೇಶದಿಂದ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ. ಇನ್ನು ಗೋವಿನ ಜೋಳಗಳ ಬಗ್ಗೆ ನೀವು ಬೆಂಬಲ ಬೆಲೆ ಘೋಷಣೆ ಮಾಡಿರಿ, ಧನ್ಯವಾದ ಹೇಳ್ತೇನೆ. ಅದರ ಬೆಂಬಲ ಬೆಲೆ ನೀವು ಖರೀದಿ ಕೇಂದ್ರಗಳನ್ನು ತಾಲೂಕು ವೈಸ್ ತೆಗೀರಿಲ್ಲ ಸರ್ಕಾರ. ಎಟ್ಟೆಟ್ಟ ಗೋವಿನ ಜೋಳದ ಖರೀದಿ ಕೇಂದ್ರಗಳನ್ನು ನೀವು ಬೆಂಬಲ ಬೆಲೆಯಿಂದ ಖರೀದಿ ಮಾಡ್ರಿ. ಬರೀ ಕೇವಲ ಬೆಂಬಲ ಬೆಲೆ ಘೋಷಣೆ ಮಾಡಿ ನೀವು ಖರೀದಿ ಮಾಡದೆ ಹೋದ್ರೆ ರೈತರಿಗೆ ಏನು ಲಾಭ ಆಕತಿ? ಅದು ಇಲ್ಲಿಂದ ಎರಡ್ನೂರು ಕಿಲೋಮೀಟರ್ ಗೋವಿನ ಜೋಳ ಲೋಡ್ ಮಾಡ್ಕೊಂಡು ಹೋಗೋದಾದ್ರೆ ದುಬಾರಿ ಆಕತಿಲ್ಲ ರೈತರಿಗೆ. ನೀವು ಎಲ್ಲ ತಾಲೂಕು ವೈಸ್ ಎಲ್ಲೆಲ್ಲಿ ಗೋವಿನ ಜೋಳ ಬೆಳೀತಾರ ತಾಲೂಕು ಮಟ್ಟದೊಳಗೆ ನೀವು ಖರೀದಿ ಕೇಂದ್ರ ತೆಗೆದು ರೈತರು ಬೆಳೆದಿಂದ ಎಲ್ಲ ಗೋವಿನ ಜೋಳವನ್ನು ಖರೀದಿ ಮಾಡಿ ನೀವು ಗೋಡೌನ್ದಲ್ಲಿ ಸ್ಟಾಕರೆ ಮಾಡ್ರಿ. ಬೇಕಾದ್ರೆ ಇಥನಾಲ್ ಕಂಪ್ನಿ ಯಾರು ಮಾಡ್ಯಾರ ಅವರಿಗೆ ಅವ್ರಿಗೆ ಎಟ್ಟೆಟ್ಟು ಶಕ್ತಿ ಅನುಸಾರ ಅವ್ರಿಗೆ ಅವ್ರಿಗೆ ಕೊಡ್ರಿ, ಅವ್ರಿಗೆ ಖರೀದಿ ಮಾಡ್ಲಾಕ ಹೇಳ್ರಿ. ಒಟ್ಟಾರೆಯಾಗಿ ಸರ್ಕಾರ ನಿಂತು ನಿಭಾಯಿಸ್ಬೇಕೇ ವಿನಾ ರೈತರನ್ನ ಫ್ಯಾಕ್ಟ್ರಿ ಅವ್ರನ್ನ ಜಗಳಕ್ಕೆ ಹಚ್ಚುವಂಥ ಕೆಲಸ ಮಾಡ್ಲಿಕ್ಕೆ ಹೋಗಬೇಡ್ರಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ. ಇನ್ನು ಮೂರನೇದಾಗಿ, ನಮ್ಮಲ್ಲಿ ಅತಿವೃಷ್ಟಿ ಮಳೆ ಆಗ್ಯದ, ಪ್ರವಾಹ ಬಂದದ. ಇಲ್ಲಿವರೆಗೂ ಎರಡ್ ಸಾವಿರದ ಒಂಬತ್ತನಾಗ ಎರಡ್ ಸಾವಿರದ ಹತ್ತೊಂಬತ್ತರಾಗ ಪ್ರವಾಹ ಬಂದಾಗ ಮನೆಯೊಳಗೆ ನೀರು ಹೊಕ್ಕಾಗ ಕೇಂದ್ರ ಸಹಾಯಧನದ ಕಡೆ ನೋಡಲಿಲ್ಲ, ಕೇಂದ್ರ ಕಡೆ ಬಟ್ ಮಾಡಿ ತೋರಿಸಿಲ್ಲ ನಮ್ಮ ಮುಖ್ಯಮಂತ್ರಿ ಯಡಿಯೂರಪ್ಪನವರು. ತಕ್ಷಣ ಮೈಸೂರಾಗಿದ್ರಲ್ಲಿ ಮೋದಿಯವರು ಬರೋದ್ರು, ಅವರೆಲ್ಲ ಮಂತ್ರಿಗಳನ್ನ ಜಿಲ್ಲಾ ಮಂತ್ರಿಗಳನ್ನ ನೀವು ಮೀಟಿಂಗ್ ಬಿಟ್ಟು ಹೋಗ್ರಿ, ನಿಮ್ಮ ನಿಮ್ಮ ಜಾಗ ಕತ್ ಕಳಿಸಿ ಅವತ್ತಿಂದ ಅವತ್ತೇ ತಕ್ಷಣ ಹತ್ತು ಹತ್ತು ಸಾವಿರ ರೂಪಾಯಿ ಯಾರ ಮನೆಗೆ ನೀರು ಹೋಗೈತಿ ಅವ್ರಿಗೆ ಬಿಡುಗಡೆ ಮಾಡುವಂತ ಕೆಲಸ ಯಡಿಯೂರಪ್ಪನವರು ಮಾಡಿದಾರ. ಇವರು ಫ್ಲಡ್ ಬಂದ್ ಹೋಗಿ ಮೂರ್ನಾಲ್ಕು ತಿಂಗಳಾಯ್ತು, ಇನ್ನೂವರೆಗೆ ಯಾವ ಮನೆಗೆ ನೀರು ಹೋಗ್ತೈತಿ ಅವ್ರ ಮನೆಗೆ ನೀರು ಕೊಡ್ತಾ ಇಲ್ಲ. ಅದು ಮೂರ್ ಸಾವಿರ ಮೂರ್ ಸಾವಿರದ ಐದ್ನೂರು ಕೊಡ್ತಾರೆ ಇವ್ರು. ಅದರ ಒಂದು ಸರ್ಕಾರ ಕೊಟ್ಟಿದ್ದ ಒಂದು ಅದರ ಪ್ರಕಾರ ಕೊಡ್ರಿ, ಹತ್ತು ಸಾವಿರ ಕೊಡ್ರಿ. ಬಡವರು ಇರ್ತಾರ ಅವ್ರು, ಮನೆಯೊಳಗೆ ನೀರು ಹೋಗಾಗ ಅವರೆಲ್ಲ ಅಡಿಗೆ ಮಾಡೋ ಪಾತ್ರೆ ಪಂಗಡ ಎಲ್ಲ ಹರಿದು ಹೋಗಿರ್ತಾವ, ಅವರ ಹಾಸಿಗೆ ಪಾಸಿಗೆ ಎಲ್ಲ ಕೊಳತು ಹೋಗಿರ್ತಾವ. ಅದಕ್ಕೆ ತಕ್ಷಣ ಅವ್ರಿಗೆ ನೆರವಿಗೆ ಬರುವಂತ ಕೆಲಸ ಮಾಡಬೇಕಲ್ಲ ನೀವು. ಅದಲ್ದೇ ಅವತ್ತಿನ ರೇಟ್ ಪ್ರಕಾರ ನಮ್ಮ ಸ ರಾಜ್ಯ ಸರ್ಕಾರದಿಂದ ಹತ್ತತ್ತು ಸಾವಿರ ರೂಪಾಯಿ ಹೆಕ್ಟರ್ಗೆ ಹೆಚ್ಚು ಮಾಡಿ ಅವ್ರಿಗೆ ಬೆಳೆ ಪರಿಹಾರ ಕೊಡುವಂತ ಕೆಲಸವನ್ನ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಆಗ್ಯದ. ಆದರೆ ಇವತ್ತಿನವರೆಗೂ ಇನ್ನೂ ಪರಿಪೂರ್ಣ ಪರಿಹಾರ ಕೊಡುವಂತ ಕೆಲಸ ಇನ್ ಈ ಸರ್ಕಾರದಿಂದ ಆಗಿಲ್ಲ. ದಯಮಾಡಿ ರೈತರು ಜಾತಕ ಪಕ್ಷಿಯಂತೆ ಪರಿಹಾರಕ್ಕಾಗಿ ಕಾಯ್ದು ಕೂತಿದ್ದಾರೆ, ಅವರು ಪರಿಹಾರ ಕೊಡಿಸುವಂತ ಕೆಲಸ ಮಾಡ್ರಿ. ಎಲ್ಲಾನು ಕೇಳಿದ್ರೆ ಕೇಂದ್ರ ಕಡೆ ಬಟ್ಟು ಮಾಡ್ತಾರೆ, ಎಲ್ಲರೂ ಕೇಳಿದ್ರೆ ಕೇಂದ್ರ ಕಡೆ ಬಟ್ಟು ಮಾಡ್ತಾರೆ. ನಾನು ಹೇಳ್ತೇನೆ, ನಮ್ಮ ಆಡಳಿತ ಪಕ್ಷದ ನಾಯಕರಿಗೆ ಹೇಳ ಬಯಸ್ತೇನೆ, ನೀವು ಮನಮೋಹನ್ ಸಿಂಗನ್ನ ಆಡಳಿತ ಹತ್ತು ವರ್ಷ, ನರೇಂದ್ರ ಮೋದಿ ಆಡಳಿತ ಹತ್ತು ವರ್ಷ, ಯಾವ್ಯಾವ ಸಾಲಿನಾಗ ಎಟ್ಟೆಟ್ಟು ಅನುದಾನ ಬಂದ ಕೇಂದ್ರದಿಂದ ನೀವು ಟ್ಯಾಲಿ ಮಾಡ್ರಿ. ಅಕಸ್ಮಾತ್ ಕಮ್ಮಿ ಇದ್ದರೆ ನಾವು ಹೋಗಿ ದಿಲ್ಲಿ ಒಳಗೆ ಧರಣಿ ಕೊಟ್ಟಿರ್ತೀವಿ ಪ್ರಧಾನಮಂತ್ರಿ ಆಫೀಸ್ ಮುಂದೆ ಎಲ್ಲಾರು ಶಾಸಕರ.
ಓಕೆ.
ಅದಕ್ಕಿಂತ ನಿಮ್ಮ ನಿಮ್ಮ ಸರ್ಕಾರಕ್ಕಿಂತ ಕಮ್ಮಿ ಬಂದಿತ್ತಂದ್ರ ಆಗಿನ ನೋಡ್ಬೇಕಲ್ಲ ನೀವು. ಅದು ಆ ರೇಟ್ ನೋಡ್ರಿ, ಇವತ್ತಿನ ರೇಟ್ ಹೆಚ್ಚಿಗೆ ಹಿಡಿದು ನೋಡ್ರಿ ನೀವು, ಎಷ್ಟು ಬಂದತಿ ಅನುದಾನ ಒಂದನ ಆಲೋಚನೆ ಮಾಡಿ. ನಾಲ್ಕು ಪಟ್ಟು ಜಾಸ್ತಿ ಮಾ ನಾಲ್ಕು ಪಟ್ಟು ಜಾಸ್ತಿ ಆದರೂ ಸಹಿತ ಕೇಂದ್ರ ಕಡೆ ಪಟ್ಟು ಮಾಡ್ತೀರಿ ನೀವು. ನಿಮಗ್ ನಿಮಗ್ ಕುಣ್ಯಾಕ್ ಬರೋದಿಲ್ಲ, ಹಂಗ ಡೊಂಕ್ ಅಂತ ಹೇಳ್ತೀರಿ ನೀವು. ರೈತರಿಗೆ, ಜನಸಾಮಾನ್ಯರಿಗೆ, ಬಡವರಿಗೆ ಬರ್ಬೇಕ್ರಿ. ಯಡಿಯೂರಪ್ಪನವ್ರು ಐದು ಲಕ್ಷ ಕೋ ರೂಪಾಯಿ ಮನಿ ಬಿದ್ದು ಸಂಪೂರ್ಣ ಬಿದ್ದು ಮನಿ ಕೊಟ್ರು, ನೀವು ತೊಂಬತ್ತೈದು ಸಾವಿರ ಕೊಡ್ತೀರಿ. ತೊಂಬತ್ತೈದು ಐದು ಸಾವಿರದಾಗ ಏನಾಕೈತಿ, ಒಂದು ಒಂದು ಉಸುಕ್ ತಗೊಳಕ್ ಮರಳು ತಗೊಳಕ್ ಆಗೋದಿಲ್ಲ, ಮನಿ ಕಟ್ಲಕ್ಕ ಆಗೈತಿ ಅದ್ರಾಗ. ಅದನ್ನ ಆಲೋಚನೆ ಮಾಡಿ ಕೊಡ್ಬೇಕಲ್ಲ ನೀವು. ಅವ್ರು ಐದು ಕೊಟ್ರಪ್ಪ, ನೀವು ಮೂರು ಲಕ್ಷ ಕೊಡ್ರಿ, ಬಡವರು ಮನಿ ಆಕತಿ, ನಿಮ್ಮ ಹೆಸರು ಹೇಳ್ಕೊಂಡು ನೆಳ್ಳಾಗಿರ್ತಾವು, ಮನ್ಯಾಗ ಬದುಕು ಕಟ್ಕೊಳ್ತಾರ. ಮನಿನ ಕೊಡ್ತಾ ಇಲ್ಲ ನೀವು, ತೊಂಬತ್ತೈದು ಸಾವಿರ ಕೊಡ್ತೀರಿ. ನಮ್ಮಲ್ಲಿ ಸೆವೆಂಟಿ ಫಿಫ್ಟಿ ಪರ್ಸೆಂಟ್ ಮನಿ ಬಿದ್ದರೆ ಮೂರು ಲಕ್ಷ ಕೊಡ್ತಿದ್ರ, ನೀವು ಫಿಫ್ಟಿ ಪರ್ಸೆಂಟ್ ಇದ್ರೆ ಐದು ಸಾವಿರ ಕೊಡ್ತೀರಿ. ಐದು ಸಾವಿರದಾಗ ಏನಾಗತಿ, ಮನಿ ದುರಸ್ತಿ ಮಾಡ್ಕೊಳಕ್ ಬಣ್ಣ ಸುಣ್ಣ ಹಚ್ಚಕ್ ಆಗೋದಿಲ್ಲ. ಅದಕ್ಕಂತ ದಯಮಾಡಿ ನಿಮ್ಮ ತಪ್ಪನ್ನು ಒಪ್ಕೊಳ್ಬೇಕಾಗತಿ. ಅವ್ರ ನೆರವಿಗೆ ಬರ್ರಿ, ಯಾರ್ಯಾರು ಹೆಂಗೆಂಗೋ ನೆರವಿಗೆ ಬರ್ತೀರಿ, ತೊಂದರೆ ಇದ್ದವ್ರಿಗೆ ನೆರವಿಗೆ ಬರ್ರಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು. ಈ ಸರ್ಕಾರ ಬಂದು ಎರಡೂವರೆ ವರ್ಷ ದಾಟಿ ಮೂರು ಮೂರನೇ ವರ್ಷ ಸಂಪತ್ ನೀವು ಎದಿ ಮುಟ್ಕೊಂಡು ಹೇಳ್ರಿ, ಒಂದ ಒಂದು ಮನಿ ಬಿಜೆಪಿ ಶಾಸಕರು ಕೊಟ್ರಿ ಅಂದ್ರೆ ನಿಮ್ಗ ಕಾಂಗ್ರೆಸ್ ಓಟ್ ಹಾಕಿದವ್ರು ನಮ್ಮ ಕ್ಷೇತ್ರದಾಗ ಅದಾರಿಲ್ಲೋ? ಬಿಜೆಪಿ ಶಾಸಕರ ಕ್ಷೇತ್ರದಾಗ ಕಾಂಗ್ರೆಸ್ಗೂ ಓಟ್ ಹಾಕಿ ಕಾಂಗ್ರೆಸ್ ಕಾರ್ಯಕರ್ತರದಾರ, ನಿಮ್ಮ ಮುಖಂಡರದಾರ. ನಮಗ ಬಹಳ ಪರ್ಕ್ ಆಗಿಲ್ಲ, ಹತ್ತು ಹನ್ನೊಂದು ಸಾವಿರದಾಗ ಆರಿಸಿ ಬಂದೀವಿ ನಾವು. ಅವ್ರಿಗೆ ಅರವತ್ತು ಸಾವಿರ ಓಟ್ ಜನ ಹಾಕ್ಯಾರಲ್ಲ, ಆ ಬಡವರಿಗೆ ಏನ್ ಮಾಡ್ತೀರಿ ನೀವು? ಅವ್ರಿಗೆ ನೀವು ಮರ್ತು ಬಿಟ್ಟರಿ, ಅವ್ರಿಗೆ ಮನಿ ಕೊಡುವಂತದ್ದನ್ನ ಮಾಡ್ರಿ.
ಓಕೆ.
ನೀವು ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ತೋರಿಸ್ತಂತ ಹೇಳ್ತೀರಿ, ನಮಗ ನೀವು ತೋರಿಸ್ತೀರಿ.